ಹೌಸ್ನಲ್ಲಿ ಬಂಧಿಸಿ ಕರ್ಕೊಂಡು ಬರ್ತಾ ಇದ್ದಾರೆ. Darshan ಬಾಡಿಗಾರ್ಡ್ಗಳಿಂದಲೇ ಮರ್ಡರ್ ಆಗಿದೆ ಅಂತಕ್ಕಂಥ ಮಾಹಿತಿ. ಹಾಗಾಗಿ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಈಗ ಬರ್ತಾ ಇರ್ತಕ್ಕಂಥ ಬ್ರೇಕಿಂಗ್ ನ್ಯೂಸ್, Darshan ಬಾಡಿಗಾರ್ಡ್ಗಳಿಂದಲೇ ಮರ್ಡರ್ ಆಗಿದೆ. ಸೊ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಇವರಿಬ್ಬರು ಕೂಡ ಬಾಯಿ ಬಿಟ್ಟಿರ್ತಕ್ಕಂಥದ್ದು Darshan ಅವರ ಹೆಸರು. ಅವರ ಮೌಖಿಕ ಆದೇಶದ ಮೇರೆಗೆ ಈ ರೀತಿ.
ಹಣ ಮತ್ತು ಅಧಿಕಾರದ ಬಲಗಳಿವೆ ಅಂತ ರಾಜಕಾರಣನೋ, ಕ್ರೀಡೆನೋ, ಪತ್ರಿಕೋದ್ಯಮದಲ್ಲೋ ಅಥವಾ ಚಿತ್ರರಂಗದಲ್ಲೋ ಎಲ್ಲೋ ನಾವು ಟೇಕನ್ ಫಾರ್ ಗ್ರಾಂಟೆಡ್ ಪೀಪಲ್ ಇದು ಅಂತನ್ನೋದು not a good development. If a dog bites a man, it is no news. If a man bites a dog, full news ಅಂತಲೇ ಹೇಳಿರೋದು.
ಸ್ಕ್ರಾಲಿಂಗು ಬ್ರೇಕಿಂಗ್.
ರಸ್ತೆ ಬದಿನಲ್ಲಿ ನೂರಾರು ಜನ ಲೋನ್ಗಳು ಗಲಾಟೆ ಮಾಡ್ಕೋಬೋದು ಅಥವಾ ಏನೋ ಚೀಟಿಂಗಲ್ಲಿ ಸಿಗಾಕೋಬೋದು, ಅದೆಲ್ಲ ದೊಡ್ಡ ಸುದ್ದಿ ಆಗಲ್ಲ.
ಹೌದು.
ಅದು ಏನೇನಾಗೋದು. ಯಾಕೆ ಖ್ಯಾತನಾಮರು ಸೆಲೆಬ್ರಿಟಿಗಳದ್ದು ಸುದ್ದಿ ಆಗತ್ತೆ ಅಂದರೆ ಜನ ಅವ್ರನ್ನ ನೋಡ್ತಿರ್ತಾರೆ, ಅದಕ್ಕೆ ಅದು ನ್ಯೂಸ್ ಆಗತ್ತೆ. ಹಾಗಿದ್ದಾಗ ನಾವೇನು ಮಾಡಬೇಕು? ನಾವೇ ಕೇರ್ಫುಲ್ಲಾಗಿ ಇದ್ಬಿಡ್ಬೇಕಪ್ಪ.
ಬ್ರೇಕಿಂಗು ಬೇಡ, ಸ್ಕ್ರಾಲಿಂಗು ಬೇಡ.
ಬೇಕಿಂಗು ಬೇಡ, ಸ್ಕ್ರಾಲಿಂಗು ಬೇಡ, ನಿಮ್ಮ ಸವಾಸನೆ ಬೇಡ ಕಣೆ ಅಂತ ನಮ್ಮ ನಾವೇ ಇರಬೇಕು. ಬಟ್ ಏನೇ
ಓಕೆ.
ಸಮಾಜದಲ್ಲಿ ಅತ್ಯಂತ ಖ್ಯಾತನಾಮರಾದವರಿಗೆ ಎರಡು ರೀತಿಯ ಗೌರವಗಳಿರುತ್ತೆ ಜನರಿಂದ. ನಂಬರ್ 1, ಅವರು ಖ್ಯಾತನಾಮರಾಗಲು ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ, ಅವ್ರ ಮೇಲೆ ಭಾಳ ಗೌರವ, ಪ್ರೀತಿ, ಪೂಜೆ ಮಾಡುವಂತಹ ಸನ್ನಿವೇಶ, ಅವರನ್ನೇ ನನ್ನ ಹೀರೋ, ಅವರೇ ನನ್ನ ಮಾದರಿ ಎಂದು ಪರಿಭಾವಿಸಿ ಭ್ರಮಿಸುವಂತಹ ಜನಗಳು ಇರ್ತಾರೆ.
ಅದನ್ನು ಗೌರವಿಸ್ತಾರೆ ಇರ್ತಾರೆ. ಹಾಂ.
ಎರಡನೆಯ ಭಾಗದಲ್ಲಿ ಅವ್ರುಗಳಿಗಿರೋ ಗೌರವ ಯಾವುದು ಅಂತಂದರೆ, ನಾನು ಹೇಳ್ತಿರೋದು ಶ್ರೀಸಾಮಾನ್ಯರಿಗೆಲ್ಲ ಇರಲ್ಲ ಈ ಅವಕಾಶ.
ಹ್ಞೂ ಹ್ಞೂ
ಸೆಲೆಬ್ರಿಟಿ ಖ್ಯಾತನಾಮರಾಗ್ತಾರೆ ಯಾವುದೇ ಫೀಲ್ಡಲ್ಲಿರಲಿ, ಫಿಲಮ್ಮೋ, ಕ್ರಿಕೆಟೋ, ಪಾಲಿಟಿಕ್ಸೋ, ಡ್ಯಾಶೋ ಡ್ಯಾಶ್.
ಓಕೆ.
ಎರಡನೇದು ಯಾವುದು ಗೌರವ ಅವ್ರಿಗೆ ಸಿಗೋದು ಅಂತಂದರೆ, ಅವರ ವೈಯಕ್ತಿಕ ಜೀವನದಲ್ಲೂ ಅವರು ಪರಿಪಾಲನೆ ಮಾಡುವಂತಹ ರೀತಿ, ನಡ್ಕೊಳ್ಳೋ ರೀತಿಗಳು, ರಿವಾಜುಗಳು, ಇವೆಲ್ಲವೂ ಅವ್ರಿಗೆ ಇನ್ನೊಂದು ಗೌರವವನ್ನು ತರುತ್ತೆ.
ರೋಲ್ ಮಾಡೆಲ್ಗಳಾಗಿರ್ಬೇಕು. ಓಕೆ.
ಹಣ ಮತ್ತು ಅಧಿಕಾರದ ಬಲಗಳಿವೆ ಅಂತ ರಾಜಕಾರಣನೋ, ಕ್ರೀಡೆನೋ, ಪತ್ರಿಕೋದ್ಯಮದಲ್ಲೋ ಅಥವಾ ಚಿತ್ರರಂಗದಲ್ಲೋ ಎಲ್ಲೋ ನಾವು ಟೇಕನ್ ಫಾರ್ ಗ್ರಾಂಟೆಡ್ ಪೀಪಲ್ ಇದು ಅಂತನ್ನೋದು not A good development.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.